ನಮಸ್ಕಾರ. ಪ್ರೀತಿಯ ಸಹನೆ ಎಲ್ಲೆ ಮೀರಿತ್ತು. ಬ್ಯಾಗ್ ಎತ್ತಲು ಮುಂದಾದಳು. ರಾಜೀವ ತೋಳು ಹಿಡಿದು ನಿಲ್ಲಿಸಿ ಏನೋ ಸಖತ್ ಹೇಳ ಹೊರಟ. ಅವಳು ಬೆರಳೆತ್ತಿ ಡೋಂಟ್ ಎನ್ನುತ್ತಾ ಉಬ್ಬೇರಿಸಿದಳು. ಅವನು ತೋಳು ಬಿಟ್ಟು ಅವಳ ಮುಖದತ್ತ ಕೈ ಮಾಡಿದ. ಪಕ್ಕದಲ್ಲಿ ಬಂದು ನಿಂತ ಅವನ ತಾಯಿ, ಎಷ್ಟು ಸೊಕ್ಕು ಈ ಚಾಲಿನ ಹುಡುಗಿಗೆ, ನಾಚಿಕೆ ಭಯ ಎನ್ನುವುದನ್ನು ಮಾರಿ ಬಂದಿದ್ದಾಳೆ. ಎಲ್ಲಿ ಹೋಗುತ್ತಿ, ನಿನ್ನಪ್ಪನ ಮನೆಗಾ ಎಂದರು. ಪ್ರೀತಿ ಸರಕ್ಕನೆ ಮಾಡರ್ನ್ ಅತ್ತೆಯ ಮುಖ ನೋಡಿ, ಹೌದು ನನ್ನಪ್ಪನ ಮನೆಗೆ, ಚಾಲಿಗೆ ಎಂದು ತೀವ್ರವಾಗಿ ಹೇಳಿ ಹೆಜ್ಜೆ ಮುಂದಿಟ್ಟಳು. ಹಾಗೆ ಬಂದವಳು ಬೇರೆ ಏನನ್ನೂ ಯೋಚಿಸಲಿಲ್ಲ. ರಾತ್ರಿಯ ಊಟವೂ ಮಾಡದೆ, ತಾಯಿ ಏನು ಹೇಳಿದರೆಂದು ಗಮನಿಸದೆ, ತಮ್ಮ ಬಂದವನು ಎಬ್ಬಿಸಿದಾಗಲೂ ಹೇಳದೆ ಸರಿಯಾಗಿ ಹೊದ್ದುಕೊಂಡು ಮಲಗಿದಳು. ಮರುದಿನ ಮುಂಜಾನೆಯ ಕಾಯಕಗಳನ್ನು ಮುಗಿಸಿ ಯಾರೊಡನೆಯೂ ಮಾತನಾಡದೆ ಆಫೀಸ್ಗೆ ಹೊರಟಳು. ಅಂಧೇರಿಯಿಂದ ಬಾಂದ್ರಾ ಪಶ್ಚಿಮದ ಎಲ್ ಐ ಸಿ ಕಚೇರಿಗೆ ಹೋಗಲು ಒಂದು ಟ್ಯಾಕ್ಸಿ ಹಿಡಿದಳು. ಯೋಚನೆಗಳು ಆಗಲೇ ಬರಲು ಆರಂಭಿಸಿದವು. ನಾನು ಗಂಡನ ಮನೆ ಒಂದು ಆವೇಗದಿಂದ ಬಿಟ್ಟು ಬಂದದ್ದೇ? ಅಲ್ಲ, ಮನಸ್ಸಿನಲ್ಲಿ ಹೀಗೆರಡು ವರ್ಷಗಳಿಂದ ತುಂಬಿಕೊಂಡ ಅಸಹನೆ ಕಾರಣವೇ. ಅವನೊಂದಿಗೆ ಸಹಬಾಳ್ವೆ ಅಸಹ್ಯವಾಗಿದೆ. ಅದೊಂದು ಒಮ್ಮತವಿಲ್ಲದ ಮದುವೆಯಾಗಿತ್ತು. ಅವನ ವ್ಯಕ್ತಿತ್ವದ ಯಾವ ಅಂಶವೂ ನನ್ನನ್ನು ಆಕರ್ಷಿಸಿರಲಿಲ್ಲ. ಒಬ್ಬ ಹೆಣ್ಣಿಗೆ ವರನಾಗಲು ಯೋಗ್ಯನಾಗಿದ್ದಾನೆಂದು ಕಂಡು ಬಂದರೂ ನನಗವನು ಹಿಡಿಸಿರಲಿಲ್ಲ. ನನ್ನ ಅವನ ಅಂತಸ್ತಿನಲ್ಲಿ ತುಂಬ ವ್ಯತ್ಯಾಸವಿದೆ ಎಂದು ನನಗೆ ಗೊತ್ತಾಗಿತ್ತು. ನಾನು ಚಾಲ್ನಲ್ಲಿ ವಾಸಿಸುವವಳು. ಅವನು ಹತ್ತು ಮಾಳಿಗೆಯ ಫ್ಲ್ಯಾಟಿನಲ್ಲಿ ಐಷೋ ಆರಾಮದಿಂದ ಜೀವಿಸುವವನು. ಆಫೀಸ್ಗೆ ಸ್ವಂತ ಕಾರಿನಲ್ಲಿ ಹೋಗ್ತಾನೆ. ನಾನು ದಿನಾ ಬಸ್ಸಿಗೆ ಕಾದು ಸೋತು ಪ್ರಯಾಣಿಸುವವಳು. ನನ್ನನ್ನು ನೋಡಲು ಅವನು ಚಾಲಿಗೆ ಬರಲು ಒಪ್ಪಲಿರಲಿಲ್ಲವಂತೆ. ನನ್ನನ್ನು ನೋಡಿ ಮಾತ್ರ ಮರುಳಾದ. ನನ್ನ ಉದ್ದನೆಯ ಕೂದಲು, ಮಾದಕ ಕಂಗಳು, ತುಂಬಿದ ಯೌವನ, ಸುಕುಮಾರ ಸೌಂದರ್ಯಕ್ಕೆ ಮನಸೋತು ಮದುವೆಯಾಗಲು ಒಪ್ಪಿದ್ದ. ನನಗೆ ಉಪಾಯವಿರಲಿಲ್ಲ. ಇಷ್ಟು ಒಳ್ಳೆಯ ಸಂಬಂಧವನ್ನು ಬಿಡಲು ಯಾರಿಗೂ ಇಚ್ಛೆ ಇರಲಿಲ್ಲ. ತಂದೆ, ತಾಯಿ, ಮಾವ, ತಮ್ಮ ಎಲ್ಲರೂ ಅವನ ದರ್ಪ, ರೂಪ, ದೊಡ್ಡಸ್ತಿಕೆಗಳಿಗೆ ವಶರಾಗಿ ಮದುವೆಗೆ ಒತ್ತಾಯಿಸಿದರು. ನಾನು ಅರೆ ಸಮ್ಮತಿಯನ್ನು ಕೊಟ್ಟು ಅವನ ಮನೆಗೆ ಬಂದ ಒಂದೇ ವರ್ಷದಲ್ಲಿ ಅವನು ನನಗೆ ಬೇಕಾದ ಗಂಡನಲ್ಲ ಎನ್ನುವುದು ಮನಗತವಾಯಿತು. ಗಂಡನನ್ನು ಬಿಟ್ಟು ಬಂದ ಮೊದಲನೆಯ ವರ್ಷದಲ್ಲಿ ಅವಳ ಮನಸ್ಸಿಗೆ ತುಂಬ ತೊಂದರೆಯಾಯಿತು. ಅವನನ್ನು ಮನಸ್ಸಿನಿಂದ ತೆಗೆದು ಹಾಕಲು ಸಾಧ್ಯವಾಗ್ತಿರಲಿಲ್ಲ. ಅವನ ಜೊತೆಗಿನ ಎರಡು ವರ್ಷಗಳ ದಾಂಪತ್ಯ ಒಂದು ಬಗೆಯ ನಿರಾಕರಣೆಯ ವ್ಯವಹಾರದೊಂದಿಗೆ ಸಾಗುತ್ತಿತ್ತು. ಅದರಲ್ಲಿ ಪ್ರೀತಿ, ಅನ್ಯೋನ್ಯತೆ, ಸೆಳೆತ ಯಾವುದೂ ಇದ್ದಂತಿರಲಿಲ್ಲ. ದೈಹಿಕ ಆಕರ್ಷಣೆಯೊಂದು ಮಾತ್ರ ಮುಖ್ಯವಾಗಿ ಎದುರು ಬಂದು ಬಂಧನದ ಕೊಂಡಿಯಾಗಿ ಉಳಿಯುತ್ತಿತ್ತು. ನೀನು ಇಷ್ಟೊಂದು ಚಂದ ಏಕೆ? ನಿನಗೆ ಯಾರ ರೂಪ ಬಂದಿರುವುದು? ನಿನ್ನ ತಾಯಿಯಂತೂ ನಿನ್ನ ಚೆಲುವಿನ ಮೂಲ ಅಲ್ಲ. ನನಗೆ ಅದೇನೋ ಗೊತ್ತಿಲ್ಲ, ನನಗೆ ಮಾಮಿಯ ರೂಪ ಬಂದಿದೆ ಎಂದು ಎಲ್ಲರೂ ಹೇಳುವುದು. ಯಾರು ಮಾಮಿ? ನಾನು ನೋಡಿದ್ದೇನೆಯೇ? ನೋಡಿರ್ಬೋದು, ನೀವು ಈ ಅರ್ಥದಲ್ಲಿ ಗಮನಿಸಿರಲಿಕ್ಕಿಲ್ಲ. ಅವರು ಇಲ್ಲಿಲ್ಲ, ಉಡುಪಿಯಲ್ಲಿದ್ದಾರೆ. ಮದುವೆಗೆ ಬಂದು ಹೋಗಿದ್ದಾರೆ. ನಾವು ಒಮ್ಮೆ ಉಡುಪಿಯಲ್ಲಿ ಅವರ ಮನೆಗೆ ಹೋಗುವ?
ಮದುವೆಯಾದ ನಂತರ ಮೊದಲ ಕೆಲವು ದಿವಸಗಳಲ್ಲಿ ಅವನು ಪತ್ನಿಯ ಮೈಮಾಟದ ಭಕ್ತನಾಗಿ ಹೋಗಿದ್ದ. ಇದರ ಹೊರಗೆ ಅವನ ವ್ಯವಹಾರ ಅತ್ಯಂತ ಭಿನ್ನವಾಗಿರುತ್ತಿತ್ತು. ಬೇರೆ ಯಾವುದೇ ಬಗೆಯ ಭಾವನೆ ಅವನ ನಿತ್ಯದ ಮಾತುಗಳಲ್ಲಿ ಕಾಣಿಸುತ್ತಿದ್ದಿಲ್ಲ. ನೀನು ರೂಪಶ್ರೀ, ಬ್ಯೂಟಿಫುಲ್. ನಿನ್ನ ಶರೀರದ ಪ್ರತಿಯೊಂದು ಅಂಗವೂ ಸುಂದರ. ಮುಖ, ತುಟಿ, ಮೂಗು, ವಿಶಾಲ ಕಣ್ಣುಗಳು, ಕೂದಲ ರಾಶಿ, ಕೆನ್ನೆ, ಕಿವಿ ಎಲ್ಲವೂ ಅಡಿಯಿಂದ ಮುಡಿಯವರೆಗೆ ಸರ್ವಾಂಗ ಸುಂದರಿ ನೀನು. ನಾನು ನಿನ್ನನ್ನು ನೋಡಿ ಒಪ್ಪಿದ್ದೇ ಇದಕ್ಕಾಗಿ. ನಿನ್ನ ತಾಯಿ ತಂದೆಯರನ್ನಲ್ಲ, ಚಾಲಿನ ಮನೆಯನ್ನಲ್ಲ, ನಿನ್ನ ಡಿಗ್ರಿ, ನೌಕರಿಯ ಸಂಪಾದನೆ ಇವೆಲ್ಲ ನೋಡಿ ಅಲ್ಲ. ಬೇರೆ ನಿನ್ನ ಕ್ಲಾಸಿನ ಚಾಲಿನ ಯುವಕರು ಯಾರಾದರೂ ಬಂದು ಮದುವೆಯಾಗುವರೆಂದು ಅವಸರ ಮಾಡಿದೆ. ಅವಳಿಗೆ ಅನಿಸಿತ್ತು, ಎಂಥ ಮನೋಭಾವ ಈತನದು. ಸಣ್ಣತನ, ಅಹಂಭಾವ, ಕೀಳು ಭಾವನೆ, ತನ್ನ ರೂಪ ಲಾವಣ್ಯಗಳ ಮತ್ತು ಸ್ಥಿತಿಗತಿಯ ಕುರಿತು ಒಣಸೊಕ್ಕು. ಮೊದಲೇ ತಿಳಿದಿದ್ದರೆ ನಾನು ಈತನನ್ನು ಒಪ್ಪುತ್ತಲೇ ಇರಲಿಲ್ಲ. ಒಮ್ಮೆಯಲ್ಲ, ಹಲವು ಬಾರಿ ಕೇಳಿದ್ದ, ಇಂಥ ರೂಪ ಹೊತ್ತ ನೀನು ಚಾಲಿನ ಮನೆಯಲ್ಲಿ ಹುಟ್ಟಿದ್ದು ಹೇಗೆ? ದೇವರು ಅನ್ಯಾಯ ಮಾಡಿದ. ನನ್ನ ಚಾಲ್ವಾಸದ ಬಡತನದ, ನನ್ನ ಅಂತಸ್ತಿನ ನೆನಪನ್ನು ಸದಾಕಾಲ ನನಗೆ ಮಾಡಿಕೊಟ್ಟಿದ್ದು ನನ್ನಲ್ಲಿ ಒಂದು ಬಗೆಯ ಹೀನಭಾವನೆಯನ್ನು ಹುಟ್ಟಿಸುತ್ತಿದ್ದ. ಎರಡು ವರ್ಷಗಳ ನಂತರ ಒಂದು ದಿನ ಅವನು ನನ್ನ ಆಫೀಸ್ನಲ್ಲಿ ನನ್ನ ಎದುರಿನ ಕುರ್ಚಿಯಲ್ಲಿ ಬಂದು ಕುಳಿತಿದ್ದ. ನಾನು ಯಾರೆಂದು ನೋಡದೆ ನನ್ನ ಕೆಲಸದಲ್ಲಿ ತಲ್ಲೀನಳಾಗಿದ್ದೆ. ತಲೆ ಎತ್ತಿ ನೋಡಿದಾಗ ಇವನು ನನ್ನನ್ನೇ ನೋಡ್ತಿದ್ದ. ಮುಖದಲ್ಲಿ ಒಂದು ಕಿರುನಗೆ, ಮೀಸೆಯ ಕೆಳಗಡೆಯ ತುಟಿಯಲ್ಲಿ ತುಂಟಭಾವ. ಹಲೋ ಮೇಡಮ್ ಎಂದ. ಹಸ್ತ ಮುಂದ ಮಾಡ ಬಯಸಿದ. ನಾನು ನಿನ್ನ ಕ್ಲೈಂಟ್ ಅಲ್ಲ, ರಾಜೀವ, ನೆನಪಾಯ್ತಾ? ಮರೆತು ಹೋಗಿಲ್ಲ ತಾನೆ ಎಂದು ಇಂಗ್ಲಿಷ್ನಲ್ಲಿ ಕೇಳಿದ. ನಾನು ಅವನನ್ನು ನೋಡಿದೆ, ಸ್ವಲ್ಪ ದೀರ್ಘವಾಗಿಯೇ. ಕಿರುನಗೆಯೊಂದು ತುಟಿ ಮೀರಿ ಬರಲಿಲ್ಲ. ಕಣ್ಣಿನಲ್ಲಿ ಪ್ರಶ್ನೆ ಇತ್ತು, ಒಂದಲ್ಲ ಹಲವಾರು. ಆದರೆ ಒಂದನ್ನು ಕೇಳುವ ಮನಸ್ಸಾಗಲಿಲ್ಲ. ತುಂಬ ಸುಂದರ ಭಂಗಿಯಲ್ಲಿ ಕುಳಿತಿದ್ದಾನೆ. ಒಬ್ಬ ಚಂದದ ಹೆಣ್ಣನ್ನು ನೋಡಲು ಬರುವ ಎಲ್ಲ ಸಿದ್ಧತೆಯನ್ನು ಮಾಡಿಕೊಂಡಿದ್ದಾನೆ. ಕೆಂಪು ತುಟಿಯ ಮೇಲಿನ ಕಪ್ಪು ದಟ್ಟ ಮೀಸೆಯನ್ನು ಸರಿಯಾಗಿ ಬಹುಶಃ ಬಾಚಿಕೊಂಡಿದ್ದಾನೆ. ನಕ್ಷತ್ರ ಚುಕ್ಕಿಯ ಅರ್ಧ ಅಂಗಿ, ಒಂದು ನೇರ ಇಳಿಬಿಟ್ಟಿದ್ದಾನೆ. ಅವನು ಆಫೀಸ್ನಿಂದ ನೇರವಾಗಿ ಇಲ್ಲಿಗೆ ಬಂದಿರಬೇಕೆಂದು ಅನಿಸಿತ್ತು. ಎರಡು ವರ್ಷಗಳ ನಂತರ ನನ್ನ ನೆನಪಾಗಿ ಒಂದಷ್ಟು ನೋಡಿ ಹೋಗುವ ಎಂಬ ವಿಚಾರದಲ್ಲಿ ಬಂದಿರಬಹುದು. ಅವನನ್ನು ಬಿಟ್ಟದ್ದಕ್ಕೆ ಸದ್ಯ ನನಗೆ ವ್ಯಥೆಯಾಗಿ ಅಪರಾಧಿಯಂತೆ ಕ್ಷಮೆಯನ್ನು ಕೇಳಬಹುದು ಎನ್ನುವ ಧುನ್ ಇರಲೂಬಹುದು. ಅಥವಾ ಮತ್ತೊಮ್ಮೆ ನಾನು ಚಾಲಿನವಳು ಎಂಬ ಸತ್ಯವನ್ನು ನಾನು ಮರೆತಿದ್ದರೆ ನೆನಪು ಹುಟ್ಟಿಸಲೆಂದೋ ಏನೋ. ಅಥವಾ ಏನಾದರೂ ಇಂಗ್ಲಿಷ್ನಲ್ಲಿ ಹೇಳಿ ಬರುತ್ತೀಯಾ, ಕರ್ಕೊಂಡು ಹೋಗಲು ಯಾವಾಗಲೂ ಬರಲಿ ಎಂದು ಕೇಳಲು ಬಂದಿರಬಹುದೇ. ಇದನ್ನು ಕೇಳಿದರೆ ನನ್ನತ್ರ ಸರಳ ಉತ್ತರವಿಲ್ಲ. ಜಗಳದ ಶಬ್ದಗಳು ಹೊರಟು ತಲೆಬಿಸಿಯಾಗಲು ಸಾಧ್ಯವಿದೆ. ನನ್ನಲ್ಲಿ ಸಂದಿಗ್ಧದ ಮನಸ್ಥಿತಿ ಮುಂದುವರಿಯುವ ರೀತಿಯಲ್ಲಿ ಇಲ್ಲ. ಹೀಗೆ ಮಾತನಾಡುವ ಮೊದಲೇ ಯೋಚನೆಗಳು ಮುಂದಾದವು. ಹುಡುಗನನ್ನು ಬೆಲ್ ಹಾಕಿ ಕರೆದೆ. ಅವನು ಬಂದು ಎದುರು ನಿಂತುಕೊಂಡ. ಹೋಗು, ಒಂದು ಕಾಫಿ ಬಿಸಿ ತಂದುಕೊಡು ಎನ್ನುತ್ತಾ ಎರಡನೆಯ ಬಾರಿಗೆ ನಾನು ಪತಿಯನ್ನೇ ನೋಡಿ ನಗೆ ಸೂಸ ಬಯಸಿದೆ.
ಅವನು ತುಟಿಯಲ್ಲಿ ಮುಸಿನಗುತ್ತಾ ದೃಷ್ಟಿಯನ್ನು ನನ್ನಲ್ಲಿ ನೆಟ್ಟ. ಟೇಬಲ್ ಮೇಲಿನ ಪೇಪರ್ಗಳನ್ನು ಸರಿಸಿ ಅವುಗಳ ಮೇಲೊಂದು ಪೇಪರ್ ವೈಟ್ ಇಟ್ಟು ತಗ್ಗಿದ ಮುಖದಿಂದಲೇ, ಏನು ವಿಶೇಷ? ಅಪರೂಪದವರು, ಏನಾದರೂ ಹೇಳೋದಿತ್ತೇ ಎಂದು ಹೇಳುತ್ತಾ ಅವನತ್ತ ನೋಡಿದೆ. ಅವನ ಮುಗುಳ್ನಗು, ತುಟಿಯಲ್ಲಿ ತುಂಟತನದು, ಜಂಬದು ಎಂದು ಎಣಿಸಿ ಕಾಫಿ ಕುಡಿಯಿರಿ ಎಂದೆ. ನಿನ್ನನ್ನು ನೋಡುವ ಮನಸ್ಸಾಯಿತು. ನಿನ್ನ ಸಿಟ್ಟು ಸ್ವಲ್ಪ ಶಮನವಾಗಲಿ ಎಂದು ಕಾದಿದ್ದೆ. ಮೊನ್ನೆ ರವಿವಾರ ಒಂದು ಮದುವೆ ಇತ್ತು. ನಾವಿಬ್ಬರೂ ಹೋಗಬೇಕಾಗಿತ್ತು. ಆಗ ನಿನ್ನ ತುಂಬ ನೆನಪಾಯಿತು. ಡ್ರೆಸ್ ಮಾಡುವಾಗ ನನ್ನ ಪಕ್ಕದ ಅಪ್ಸರೆಯ ಕೊರತೆಯ ಭಾಸವಾಗಿ ಮನಸ್ಸು ಅಶಾಂತವಾಯಿತು. ನಮ್ಮ ನಡುವೆ ಹೀಗೆ ಏಕಾಗುತ್ತದೆ? ನಿನಗೂ ಹೀಗಾಗುತ್ತದೆಯೇ? ಆಗಿದೆಯೇ? ಅದನ್ನು ಕೇಳಲಿಕ್ಕೇ ಬಂದದ್ದು. ಕೆಲಸದ ಆ ನಡುವಿನಲ್ಲಿ ನನಗೆ ಏನಾದರೂ ಆದರೆ ನನ್ನ ಭಾವನೆಗಳನ್ನು ಕೇಳುವವರು ಯಾರು? ನೀವು ಜಂಬದ ಕೋಳಿ. ಸ್ವಂತದ ಬಿಟ್ಟು ನನ್ನ ಗೊಡವೆ ನಿಮಗೆಲ್ಲಿ? ಹತ್ತಿರ ಇದ್ದಾಗ ನನ್ನ ರೂಪ ಮೈಯ ಆಕರ್ಷಣೆ. ಭಾವನೆಗಳಿಗೆ ಬೆಲೆ ಇಲ್ಲ. ಅಂತಸ್ತಿನ ಕೀಟ ನಿಮ್ಮ ಮತಿಯನ್ನು ಒಮ್ಮೆಲೆ ಹೊಕ್ಕು ನಿಮ್ಮ ಸ್ವಭಾವದ ಸತ್ಯವನ್ನು ತೋರಿಸುತ್ತದೆ. ಮತ್ತೆ ನೀನು ಅದನ್ನೆಲ್ಲ ತಲೆಯಲ್ಲಿ ಇಟ್ಟುಕೊಂಡು ಮಾತನಾಡುತ್ತಿ. Cool, think good. Think good? How can I think good? ನನ್ನ ಪರಿಸ್ಥಿತಿ ಹೇಗಿದೆ ಗೊತ್ತಿದೆಯಾ? ಮನಸ್ಥಿತಿಯ ಬಗ್ಗೆ ನಿಮಗೆ ಕಲ್ಪನೆ ಇದೆಯೇ? ಬಿಡಿ ಅದೆಲ್ಲ. ಹೆಣ್ಣಿನ ಮನಸ್ಸನ್ನು ನೀವೇನು ಬಲ್ಲಿರಿ? ಕೆಲಸ ಇವತ್ತಿಗೆ ಮುಗಿಸು. ಬಾ, ನಾವೊಂದು ಲಾಂಗ್ ಡ್ರೈವ್ಗೆ ಹೋಗುವ, ಓಕೆ? ನನ್ನ ಕಾರಿನಲ್ಲಿ. ಬೇಡ, ನಾನು ಬರುವ ಸ್ಥಿತಿಯಲ್ಲಿಲ್ಲ. ಬಾ, ಬಿ ಪಾಸಿಟಿವ್ ಮಾತನಾಡುವ. ನಿನ್ನ ಮೇಲೆ ನನಗೆ ಸಿಟ್ಟಿಲ್ಲ ಆಯ್ತಾ? ಒಂದರ್ಧ ಗಂಟೆ ಕೊಡಿ, ನಂತರ ನೋಡುವ. ಒಂದು ಅರ್ಜೆಂಟ್ ಕೆಲಸ ಇದೆ, ಹೊರಗೆ ವಕೀಲರು ಕಾಯ್ತಾರೆ. ನಾಳೆಗೆ ಇಡು. ಆಗಲಿ, ಆದರೆ ಒಂದು ಹತ್ತು ನಿಮಿಷ ನಾವು ಅದರ ಕುರಿತು ವಿಮರ್ಶೆ ಮಾಡುತ್ತೇವೆ. ನಾನು ಹೊರಗೆ ಕೂತಿರ್ತೇನೆ. ಎದ್ದು ಹೊರಟ. ಅವಳಿಗೆ ತುಂಬ ವಿಚಿತ್ರವಾಗಿ ಕಂಡಿತ್ತು. ಅವನ ಸ್ವಭಾವದಲ್ಲಿ ಏನಾದರೂ ಬದಲಾವಣೆಯಾಗಿದೆಯೇ? ಬನ್ನಿ ಶಿವ, ಒಳಗೆ ಬನ್ನಿ ಎಂದು ಅವಳು ಕರೆಯುವುದನ್ನು ರಾಜೀವ್ ಗಮನಿಸಿದ. ಆ ವ್ಯಕ್ತಿಯನ್ನು ತುಸು ತತ್ಪರೆಯಿಂದ ನೋಡುವ ಮನಸ್ಸಾಯಿತು. ಕಪ್ಪು ಸೂಟಿನ, ಐದು ಅಡಿ ಹತ್ತು ಎತ್ತರದ, ಹರಳು ಮುಖದ, ತೀಡದ ಕಪ್ಪು ಕೂದಲಿನ, ಗಡ್ಡ ಮೀಸೆಯನ್ನು ಹೀರೋಗಳ ಥರ ಬೆಳೆಸಿದ್ದ ಸುಂದರ ಯುವಕನನ್ನು ನೋಡಿ ಮನಸ್ಸು ಚಂಚಲಗೊಂಡಿತು. ಇವನು ಯಾರು? ಕಲಿಗೆ ಗೆಳೆಯನೇ? ಅವಳ ಹತ್ತಿರದವನೇ? ಅವನಿಗೆ ಸ್ವಲ್ಪ ಅಸೂಯೆಯ ತರಹ ಆಗಿ ತನ್ನನ್ನೊಮ್ಮೆ ಹೊರಗಿನ ಕನ್ನಡಿಯಲ್ಲಿ ನೋಡಿಕೊಂಡ. ಸ್ವಲ್ಪ ಸಮಯದ ನಂತರ ಅವರಿಬ್ಬರು ಬಾಗಿಲು ದೂಡಿಕೊಂಡು ಹೊರಗೆ ಬಂದರು. ಗೋಡೆಯ ನೋಟಿಸ್ ಬೋರ್ಡ್ಗಳನ್ನು ನೋಡುತ್ತಿದ್ದ ರಾಜೀವನಿಗೆ ಅವರು ಕಾಣಿಸಿಕೊಂಡರು. ತದೇಕ ಸ್ವಲ್ಪ ಕದ್ದು ಅವರನ್ನು ನೋಡುವ ಮನಸ್ಸಾಯಿತು. ಇಬ್ಬರ ಮುಖದಲ್ಲೂ ಮೆಲುನಗು, ಇಂಗ್ಲಿಷ್ನಲ್ಲಿ ಮೃದು ಮಾತು, ಕಣ್ಣುಗಳಲ್ಲಿ ಹೊಳಪು. ಅವನು ಪಕ್ಕದಲ್ಲಿಯೇ ತನ್ನ ಕ್ಯಾಬಿನ್ಗೆ ಹೋದ. ಇಬ್ಬರು ತಿಳಿನಗೆಯನ್ನು ಹಂಚಿಕೊಂಡರು. ರಾಜೀವನಿಗೆ ಕಸಿಮಿಸಿಯಾಯಿತು. ಮನಸ್ಸನ್ನು ಏನೋ ತುಸು ಚಿವುಟಿದಂತಾಗಿ ಅವಳು ತನ್ನೆಡೆಗೆ ಬರುವುದನ್ನು ನೋಡಿದ. ಕೈಯಲ್ಲೊಂದು ಫೈಲು, ಹೆಗಲಿನಲ್ಲಿ ಬ್ಯಾಗ್, ಸೀರೆಯುಟ್ಟ ಸುಂದರಾಂಗಿ. ಅಕ್ಕಪಕ್ಕದವರು ತಪ್ಪದೆ ಅವಳ ನಡಿಗೆಯನ್ನು ಗಮನಿಸುತ್ತಿದ್ದರು. ನನ್ನ ಚೆಲುವು ಸೂಸುವ ಹೆಂಡತಿ ನನ್ನ ಜೊತೆಯಲ್ಲಿ ನಡೆಯುವಾಗ ನನಗೂ ಅಭಿಮಾನವಾಗುತ್ತಿತ್ತು. ನನ್ನ ಜೊತೆಗೆ ನೆಚ್ಚಿ ಹಚ್ಚಿಕೊಂಡು ಹತ್ತಿರವೇ ಇರಬೇಕಾದವಳು ಇಂದು ದೂರವಾಗಿದ್ದಾಳೆ. ಏಕೆ ಅಗತ್ಯವಿತ್ತೆ ಹೀಗೆಲ್ಲ ಗುಂಗಿನಲ್ಲಿದ್ದಾಗ ಏನಾಯಿತು ಎನ್ನುತ್ತಾ ಅವನ ಪಕ್ಕದಲ್ಲಿಯೇ ನಿಂತಳು.
ಒಮ್ಮೆಲೆ ರಾಜೀವ ಸರಿಯಾದ. ಬಾ ಕುಳಿತುಕೋ ಎನ್ನುತ್ತಾ ತನ್ನ ಪಕ್ಕದ ಸೀಟಿನ ಬಾಗಿಲು ತೆರೆದ. ಕಪ್ಪಿನ ಸಿಟಿ ಹೋಂಡಾ ಕಾರ್ ಅವನ ಅಂತಸ್ತಿಗೆ ಸರಿ ಹೋಗುವ ಹಾಗೆ. ಅವಳು ಇದಕ್ಕೆಲ್ಲ ತಾನು ತುಚ್ಛ ಎನ್ನುವ ರೀತಿಯಲ್ಲಿ ಹಿಂದಿನ ಸೀಟಿಯಲ್ಲಿ ಕೂರಲು ಹೋದಳು. ಅವನು ಅವಳ ಕರ ಹಿಡಿದು ಬಾ ಇಲ್ಲಿ, ಆಟಿಟ್ಯೂಡ್ ತೋರಿಸಬೇಡ ಎಂದ. ಯಾವ ದಾರಿಯೋ ಬಾಂದ್ರದಿಂದ ಹೊರಗೆ, ಎಷ್ಟೋ ದೂರ, ಎಷ್ಟು ಹೊತ್ತು ಮೌನ. ಬಾಯಿಗೆ ಬರಲಾರದ ಶಬ್ದಗಳು ತಮ್ಮಲ್ಲೇ ತವಕಿಸುತ್ತಿದ್ದವು. ತುಂಬ ಕಷ್ಟದಿಂದ ಎಂಬಂತೆ ಅವಳೇ ಮಾತನಾಡಿದಳು ಅವನತ್ತ ನೋಡುತ್ತಾ. ಡ್ರೈವ್ ಮಾಡುವುದರಿಂದ ಅವನು ದಾರಿ ನೋಡುವಂತೆಯೇ ತುಸು ಕತ್ತು ತಿರುಗಿಸಿ ನೋಡಿದ. ಅಪರೂಪ, ಏನು ಬಂದದ್ದು, ವಿಶೇಷವೇನಾದರೂ? ಇಷ್ಟು ಹೊತ್ತು ನಿನ್ನಲ್ಲಿ ಮಾತನಾಡುವ ಮನಸ್ಸಾಯಿತು, ನಿನ್ನನ್ನು ನೋಡುವ ಮನಸ್ಸಾಯಿತು. ಆದರೆ ಒಂದು ಪ್ರಶ್ನೆ ನನ್ನನ್ನು ಮೊದಲು ಕಾಡಿತ್ತು. ಅವನು ಸುಮ್ಮನಾದ. ಪ್ರೀತಿ ಉತ್ತರಿಸದೆ ಸುಮ್ಮನೆ ಗ್ಲಾಸ್ನೊಳಗಿಂದ ಹೊರಗೆ ನೋಡ್ತಿದ್ಲು. ಇವನದು ಯಾವ ಪ್ರಶ್ನೆ? ನನ್ನಲ್ಲಿ ಇವನಿಗೆ ಹಾಕಬೇಕಾದ ಹಲವು ಸವಾಲುಗಳಿವೆ. ಒಂದಕ್ಕೂ ಉತ್ತರ ನೀಡಲಾರ. ಆದರೆ ಅವೆಲ್ಲ ಈಗ ಯಾತಕ್ಕೆ? ಕಾಲ ಮಿಂಚಿ ಹೋಗಿದೆ. ಅವನನ್ನು ಬಿಟ್ಟು ಬಂದಾಗಿದೆ. ಆದರೂ ಕುತೂಹಲವೋ ಏನೋ. ಯಾವ ಪ್ರಶ್ನೆ ಎಂದು ಕೇಳಿದಳು. ನೀನು ನನ್ನನ್ನು ಬಿಟ್ಟು ಬಂದದೇಕೆ? ಅಷ್ಟೊಂದು ನಿನ್ನ ತಲೆಕೆಡಿಸಿದ ವಿಷಯ ಯಾವುದು? ಒಮ್ಮೆಲೆ ಅಂಥ ದಿಟ್ಟತನ ನಿನಗೆ ಬಂದದ್ದು ಎಲ್ಲಿಂದ? ನೀನು ಕೋಮಲ ಮನಸ್ಸಿನವಳು, ಶಾಂತ ಸ್ವಭಾವದವಳು. ಈಗ ಪ್ರೀತಿ ರಾಜೀವನನ್ನು ನೋಡಿದಳು. ಅವನ ಮುಖದಲ್ಲಿ ಸಲಿಗೆಯ ಭಾವ ಮೂಡಿತ್ತು. ಹೀಗೆ ತನ್ನನ್ನು ಅವನೆಂದೂ ಸ್ತುತಿಸಿದ್ದಿಲ್ಲ. ಇವನದು ಏನು ಕತೆ, ಏನು ಹೇಳುವವನಿದ್ದಾನೆ ಎನ್ನುವ ಕುತೂಹಲ ಅವಳ ಮುಖದಲ್ಲಿ ಕಾಣಿಸಿಕೊಂಡಿತ್ತು. ಹೇಳಿದ್ಲು, ಹೀಗೆ ನನ್ನ ಕುರಿತು ನಿಮ್ಮ ಅಭಿಪ್ರಾಯ ಇದೆಯೇ? ಈ ಹಿಂದೆ ಒಂದು ಸಲವಾದರೂ ನನ್ನನ್ನು ಚಾಲಿನವಳು ಎನ್ನುವುದನ್ನು ಬಿಟ್ಟು ಮಾತನಾಡಿದ್ಯೇ? ಏನಪ್ಪ ವಿಶೇಷ? ನಾನು ಅಮೆರಿಕದಿಂದ ಬಂದು ಎರಡು ತಿಂಗಳಾಯಿತು. ನಿನ್ನಿಂದ ಒಂದು ಕಾಲ್ ಬರಲಿಲ್ಲ. ನನ್ನ ಬಗ್ಗೆ ತಿಳಿದುಕೊಳ್ಳುವ ಪ್ರಯತ್ನ ಮಾಡಿದೆಯಾ? ನಿಮ್ಮನ್ನು ಬಿಟ್ಟು ಬಂದಮೇಲೆ ಮತ್ತೆ ಅದೆಲ್ಲ ಯಾಕೆ ಎಂದು ಆ ಗೋಜಿಗೆ ಹೋಗಲಿಲ್ಲ. ಒಂದೆರಡು ಸಲ ನಿಮ್ಮ ತಂದೆ ಕಾಲ್ ಮಾಡಿದ್ರು. ನನ್ನನ್ನು ಬರ್ತೀಯಾ ಎಂದು ಕೇಳಿದರು. ನಾನು ನಯವಾಗಿ ಇಲ್ಲ ಎಂದಿದ್ದೆ. ನೀನು ಹೊರಟು ಹೋದ ಮೇಲೆ ನಾನು ಅಕಸ್ಮಾತ್ ಯು ಎಸ್ಗೆ ಹೋಗಬೇಕಾಯಿತು. ನಮ್ಮ ಕಲಹದ ಕುರಿತು ವಿಚಾರ ಮಾಡಲು ಸಾಧ್ಯವಾಗಲಿಲ್ಲ. ನೀನು ಬಿಟ್ಟು ಹೋದ ಸೀನನ್ನು ನೆನೆದರೆ ಭಯವಾಗ್ತಿತ್ತು. ಈಗ ಏನು ಹೇಳುವುದಿದೆ? ಇಬ್ಬರು ಲೋಕಾಭಿರಾಮವಾಗಿ ಮಾತನಾಡುತ್ತಿದ್ದರು. ವಿಷಯದ ಮೂಲಕ್ಕೆ ಯಾರೂ ಬಂದ ಹಾಗೆ ಕಾಣಲಿಲ್ಲ. ಕಾರನ್ನು ನಿಧಾನವಾಗಿ ಓಡಿಸ್ತಿದ್ದ. ಅವಳ ಮುಖವನ್ನು ಆಗಾಗ ನೋಡ್ತಿದ್ದ. ಅವಳು ಅವನ ಮಾತುಗಳ ಮಾಧುರ್ಯತೆಯನ್ನು ತಿಳಿಯುವ ಪ್ರಯತ್ನ ಮಾಡುತ್ತಿದ್ಲು. ಮೌನದ ಗಳಿಗೆಯಲ್ಲಿ ತಾವು ಜೊತೆಗಿರುವಾಗ ಅನುಭವಿಸಿದ ಮಧುರ ಕ್ಷಣಗಳ ನೆನಪು ಬರುತ್ತಿತ್ತು. ಮೃದುವಾಗಿ ಕೈಬೆರಳುಗಳನ್ನು ಒತ್ತಿ ಹತ್ತಿರಕ್ಕೆ ಎಳೆಯುತ್ತಾ ರೊಮ್ಯಾನ್ಸಿನ ಮೂಡಿಗೆ ಬರುತ್ತಿದ್ದ. ಏಕಾಂತ ಸಿಕ್ಕಿದಲ್ಲಿ ಕಾರು ನಿಲ್ಲಿಸಿ ರತಿಚೇಷ್ಟೆಗಳನ್ನು ಮಾಡುತ್ತಿದ್ದ. ಆಗ ನನಗೂ ಬೇಡ ಅನ್ನಿಸ್ತಿರಲಿಲ್ಲ. ಮೈ ಮನಸ್ಸುಗಳಲ್ಲಿ ಪುಲಕ ಬಂದು ಅಂಟಿಕೊಳ್ಳುತ್ತಿದ್ದೆ.
ಈಗ ಅವನ ಕೈ ಈಚೆ ಸರಿದು ಅವಳ ಬೆರಳುಗಳನ್ನು ಸವರುವ ಪ್ರಯತ್ನ ಮಾಡಿದರೂ ಅವಳಿಗೆ ಬೇಡವೆನಿಸಿ ಪಕ್ಕಕ್ಕೆ ಸರಿದಳು. ಇಂಥ ಯಾವುದೇ ಸಲಿಗೆಗೆ ಅವಳ ಮನಸ್ಸು ಸಿದ್ಧವಾಗಲಿಲ್ಲ, ಒಪ್ಪಲಿಲ್ಲ. ಎಲ್ಲವೂ ಮುಗಿದಿದೆ. ತ್ಯಜಿಸಿ ಬಂದ ಮೇಲೆ ಏತರ ಸೆಳೆತ? ಇವನು ಅದಕ್ಕೆ ಅರ್ಹನಲ್ಲ. ಪ್ರೀತಿ ಮೌನವಾದಳು. ಬಾಯಿ ಬಿಚ್ಚಲಿಲ್ಲ. ಕೆಲ ಹೊತ್ತು ಅವನೇ ಮಾತನಾಡಿದ. ಏಕೆ ಮೌನ? ಮಾತನಾಡುವ ಮನಸ್ಸಿಲ್ಲವೇ ಎಂದು ಇಂಗ್ಲಿಷ್ನಲ್ಲಿ ಕೇಳಿದ. ಅವಳಿಗೆ ತಾನು ಬಂದದಾದರೂ ಏಕೆ ಎನ್ನುವಂತಾಗಿತ್ತು. ಏನಿದೆ ಮಾತನಾಡಲು? ಏಕೆ ನನ್ನನ್ನು ಕರ್ಕೊಂಡು ಬಂದೆ ಎಂದು ಕೇಳಲೇ ಇನ್ನು ಅವನ ಹೆಂಡತಿ ಬಿಟ್ಟದ್ದು ಮಾತ್ರ, ಅದು ನಾನು. ಅವನಿಗೆ ಅಧಿಕಾರವಿದೆ ಕೇಳುವ, ಮುಟ್ಟುವ, ಮಾತನಾಡುವ. ಮದುವೆಯಾಗಿದೆಯಲ್ಲ, ಅವಳನ್ನು ಅಮೆರಿಕದಲ್ಲಿಯೇ ಬಿಟ್ಟು ಬಂದಿದ್ದೀರಾ ಎಂದು ಕೇಳಿದಳು. ನನ್ನ ಮದುವೆಗೆ ನೀನು ಯಾಕೆ ಬರಲಿಲ್ಲ? ತುಂಬ ಕಾದಿದ್ದೆ, ಖಂಡಿತ ಬರುತ್ತೀ ಎಂದು ತಿಳಿದಿದ್ದೆ. ಹೊರಟವಳು ಬರಲಿಲ್ಲ. ಮನಸ್ಸು ಹಿಂತೆಗೆಯಿತು. ಈಗಿನವಳು ಹೇಗಿದ್ದಾಳೆ? ನಿನ್ನಂತಲ್ಲ. ನಿನ್ನ ನಂತರ ನನಗೆ ಯಾವ ಹೆಣ್ಣು ಪಸಂದಾಗಲಿಲ್ಲ. ಮದುವೆಯ ಮಾತನ್ನೇ ಬಿಟ್ಟು ಅಮೆರಿಕಕ್ಕೆ ಹೋದೆ. ಎರಡು ವರ್ಷ ಆಗಾಗ ನಿನ್ನ ನೆನಪು ಮಾತ್ರ. ಅವಳಿಗದು ಮದುವೆಯಾಗಿರಲಿಲ್ಲ ಎಂದು ಗೊತ್ತಿತ್ತು. ಅವನಿಗೆ ಮಾತ್ರ ನಡೆದಿತ್ತು. ಅಲ್ಲದೆ ನಮ್ಮ ಮದುವೆ ಇನ್ನೂ ಜೀವಂತವಾಗಿದೆಯಲ್ಲ. ನಿನ್ನ ವಿಷಯ ಮಾತನಾಡು. ಅದೆಲ್ಲ ಬಿಡು. ನನಗೆ ಈಗಲೂ ಒತ್ತಾಯ ಮಾಡುತ್ತಿದ್ದಾರೆ. ಅಂದಿನಿಂದ ನಾನು ಮಾತನಾಡುವುದನ್ನೇ ಬಿಟ್ಟಿದ್ದೇನೆ. ಬೇಕಾದಷ್ಟು ಮಾತ್ರ. ಆಫೀಸ್ನಲ್ಲಿ ರೂಮಿನೊಳಗೆ ಅವಕಾಶ ಕಡಿಮೆ. ವಕೀಲನ? ನಿನ್ನ ರೂಮಿಗೆ ಬಂದನಲ್ಲ ಅವನ? ತುಂಬ ಸ್ಮಾರ್ಟ್ ಇದ್ದಾನೆ. ಆಯಿತು, ನೀವು ಕಡಿಮೆ ಇಲ್ಲ. ಅಲ್ಲದೆ ನೀವು ಮನ್ಮಥ ಎಂದುಕೊಂಡಿದ್ದೀರಲ್ಲ. ಯಾರಾಗಬೇಕು? ನಿನ್ನ ಬಾಸಾ, ಕಲೀಗಾ? ಹೌದು, ತುಂಬ ನೋವು ತಿಂದ ಯುವಕ. ಅವನು ನನ್ನ ಹತ್ತಿರ ಮಾತ್ರ ಮಾತನಾಡುವುದು. ಅವನನ್ನು ಮೂಗನೆಂದು ಇತರರು ತಿಳಿಯುವುದು. ಮುಗ್ಧ ಮತ್ತು ಶಾಂತ, ಆದರೆ ತುಂಬ ಬುದ್ಧಿವಂತ. ರಾಜೀವನಿಗೆ ಏನನಿಸಿತೋ ಸುಮ್ಮನಾದ. ಅವಳನ್ನು ಮಾತಿಗೆ ಎಳೆಯಲಿಲ್ಲ. ಆ ಈ ಗಂಡಸರೇ ಹಾಗೆ, ಹೆಂಡತಿ ಇನ್ನೊಬ್ಬ ಯೋಗ್ಯ ಪುರುಷನ ಕುರಿತು ಮಾತೆತ್ತಿದರೆ ಸಹನೆಯಾಗುವುದಿಲ್ಲ ಎಂದುಕೊಂಡಳು. ರಾಜೀವ ಏನನ್ನೂ ತೋರಿಸಿಕೊಡದೆ ಕಾರಿನ ವೇಗ ಹೆಚ್ಚಿಸಿದ. ಬಿ ಕೆ ಸಿಯಲ್ಲಿ ಒಂದು ಜಾಯಿಂಟ್ ಇದೆ. ಅದರಲ್ಲಿ ಪ್ರಶಾಂತ ಮೂಲೆ, ಕೋಸಿ ಕಾರ್ನರ್ ಇದೆ. ಅಲ್ಲಿ ಹೋಗಿ ಸ್ವಲ್ಪ ಏಕಾಂತವಾಗಿ ಕುಳಿತುಕೊಂಡು ಏನಾದರೂ ತಿನ್ನುವ. ನಿನಗೆ ಹಸಿವೆಯಾಗಿರಬೇಕಲ್ಲ ಅವನೆಂದ. ಇಂಥ ಮೂಲೆಗಳೆಲ್ಲ ಅವನಿಗೆ ಗೊತ್ತು. ಗೆಳೆಯನ ಜೊತೆ ತೀರ್ಥಪಾನ ಮಾಡಲು ಬರುತ್ತಾನೆ. ಬೇಡ, ಮನೆಗೆ ಹೋಗಬೇಕು, ಹೋಗೋಣ. ಅವಳು ಆತುರ ತೋರಿದಳು. ಅವನು ಕಾರು ಒಳಗಡೆ ನಿಲ್ಲಿಸಿ ಇಳಿದು ಬಂದು ನನ್ನ ಬಾಗಿಲು ತೆರೆದು ಸಭ್ಯತೆ ತೋರಿಸಿದ. ಬಾ ಎಂದ. ಅವಳು ಮತ್ತೊಮ್ಮೆ ಉದಾಸೀನವಾಗಿ ಬೇಡ, ಮನೆಗೆ ಹೋಗಬೇಕು ಎಂದಳು. ಒಳಗೆ ಕುಳಿತಾದರೂ ಮಾಡುವುದೇನು? ಒಬ್ಬರನ್ನೊಬ್ಬರು ಲವಲವಿಕೆಯಿಂದ ನೋಡುವಂತೆಯೂ ಇಲ್ಲ. ಕಳ್ಳ ನೋಟದಿಂದ ಹಾಗೊಮ್ಮೆ ಹೀಗೊಮ್ಮೆ ನೋಡಬೇಕು. ಏಕೆ ಇದರ ಅಗತ್ಯ ಇಲ್ಲ ಎಂದುಕೊಳ್ಳುತ್ತಾ ಅವನ ಪಕ್ಕದಲ್ಲಿಯೇ ನಡೆ ಹತ್ತಿದಳು. ಮಾದಕವಾದ ವಾತಾವರಣ. ಇಬ್ಬರೇ ಕೂರುವ ಒಂದು ಟೇಬಲನ್ನು ಸುಂದರವಾಗಿ ಸಮವಸ್ತ್ರ ಹಾಕಿಕೊಂಡ ಜವಾನ ತೋರಿಸಿದ. ನನಗೆ ಮೊದಲು ಕೂರುವಂತೆ ಮರ್ಯಾದೆ ತೋರಿಸಿ ಬಳಿಕ ತಾನು ಕುಳಿತುಕೊಂಡ ಅನಿಸಿತ್ತು. ಈ ರೀತಿಯ ಮರ್ಯಾದೆಯನ್ನು ಹಿಂದೆ ಒಂದೆರಡು ಸಲ ತೋರಿಸಿದ್ದ. ನಾನು ಚಾಲಿನವಳು ಎನ್ನುವುದನ್ನು ಮರೆತು ಎಲ್ಲರನ್ನೂ ಮೀರಿಸುವ ಸುಂದರ ತರುಣಿ ತನ್ನ ಪಕ್ಕದಲ್ಲಿದ್ದಾಳೆ ಎಂಬ ಹಿಗ್ಗಿನಿಂದ. ಈ ಗಂಡಸರದು ಹಿಪ್ರೋಕಸಿ ಎಷ್ಟು! ಏನು ಬೇಕು? ಏನಾದರೂ ಮಾತನಾಡು. ಮಾತನಾಡದಿದ್ದರೆ ನಾನು ನಿನ್ನ ಮುಖವನ್ನೇ ನೋಡ್ತಿರಬೇಕಾಗುತ್ತದೆ. ಬೇಡ, ಮೂಡು ನನಗಿಲ್ಲ. ಮಾತನಾಡಲಿಕ್ಕೆ ವಿಷಯವಿಲ್ಲ. ಆದರೆ ನಿಮ್ಮ ಜೊತೆಯಲ್ಲಿ ಏನೋ ಒಂದು ಬಗೆಯ ಮುಜುಗರ. ಸಲಿಗೆ ಸಂದು ಹೋಗಿದೆ. ಇಬ್ಬರ ನಡುವೆಯೂ ಮೌನ ಮೆರೆಯಿತು. ಮಾತುಗಳು ಧುಮ್ಮಿಕ್ಕುವಂತೆ ತೋರಲಿಲ್ಲ. ಯಾಕಾದರೂ ಬಂದೆವು ಎನಿಸಿರಬೇಕು ಇಬ್ಬರಿಗೂ. ಈಗ ಐದು ನಿಮಿಷದೊಳಗೆ ನಾವು ಎದ್ದು ಹೋಗಿಬಿಡೋಣ, ಊಟವೂ ಬೇಡ ಅವನೆಂದ. ಪ್ರೀತಿ ಅವನನ್ನು ಸರಕ್ಕನೆ ನೋಡಿದಳು. ನೀವು ಮಾತನಾಡಿ, ಕರ್ಕೊಂಡು ಬಂದದ್ದು ನೀವಲ್ವಾ? ಆವಾಗಿನಿಂದ ಮೂಡಿತ್ತು, ಈಗ ನೀರಾಗಿದೆ. ಹೋಗಲಿ, ಇನ್ನೊಂದಿನ ಬರೋಣ. ಚಿಕನ್ ಮಂಚೂರಿ ಸೂಪ್ ಹೇಳ್ತೀಯಾ? ವೆಜ್ ಮಂಚೌ ಸೂಪ್ ಹೇಳಿ. ನೀವು ಮಾತನಾಡಿ, ಏನೋ ಪ್ರಶ್ನೆ ಇದೆ ಅಂತ ಹೇಳಿದ್ರಲ್ಲ, ಹೇಳಿ. ಯಾವ ಪ್ರಶ್ನೆ? ನೀನು ನನ್ನನ್ನು ಬಿಟ್ಟು ಹೋದುದರ ಕಾರಣ ನನಗಿನ್ನೂ ಸ್ಪಷ್ಟವಾಗಿಲ್ಲ. ಎರಡು ತಿಂಗಳು ತಡೆದು ಕಾಲ್ ಮಾಡಿದ್ದೆ. ಬರ್ತೀಯಾ, ನಾನು ಬರಲಾ ಎಂದು ಕೇಳಿದ್ದಕ್ಕೆ ಬರುವುದಿಲ್ಲ ಎಂದು ದರ್ಪದಿಂದಲೇ ಎಂಬಂತೆ ಹೇಳಿ ಫೋನ್ ಇಟ್ಟುಬಿಟ್ಟಿದ್ದೆ. ನಂತರ ಮುಂದಿನ ತಿಂಗಳು ನಾನು ಯು ಎಸ್ಗೆ ಹೋಗಬೇಕಾಯಿತು. ಒಂದು ನನ್ನ ಸ್ವಾಭಿಮಾನ, ನಮ್ಮ ಅಂತಸ್ತಿನಲ್ಲಿರುವ ಅಂತರ, ನಿಮ್ಮ ಜಂಬ ಶ್ರೀಮಂತಿಕೆಯ ಮನೆತನದ ಕ್ಲಾಸಿನ ಮತ್ತು ಶಿಕ್ಷಣದ. ನಾನು ಕಲಿತಿದ್ದೇನೆ. ಚಾಲಿಯಲ್ಲಿದ್ದರೇನು, ಚೆನ್ನಾಗಿ ಜೀವಿಸ್ತೇನೆ. ಸಂಸ್ಕಾರ ಇದೆ. ಪದೇ ಪದೇ ನಿಮ್ಮ ಚುಚ್ಚು ಅವಹೇಳನದ ಮಾತುಗಳನ್ನು ಕೇಳಿ ಕೇಳಿ ನನ್ನನ್ನೇ ನಾನು ಅಳಿದು ಹೋಗುತ್ತಿದ್ದೇನೆ. ಚಾಲಿನಲ್ಲಿ ನಾನು ಹುಟ್ಟಿದಾದರೂ ಏಕೆ ಎಂದು ದುಃಖವಾಗುತ್ತಿತ್ತು. ಅಂದು ಮಾತ್ರ ನೀವು ಮಿತಿಮೀರಿ ನಿಮ್ಮ ದರ್ಪ ತೋರಿಸಿದ್ದೀರಿ. ನಾನು ನಿಮ್ಮ ಹೆಂಡತಿ, ಒಬ್ಬ ಮರ್ಯಾದೆವಂತ ಹೆಣ್ಣು ಎಂಬ ಅರಿವೇ ನಿಮಗಿರಲಿಲ್ಲ. ಇಷ್ಟವಿಲ್ಲದೆ ಕೈ ಎತ್ತಿ ಕೆನ್ನೆಗೆ ಹೊಡೆದಿದ್ದೀರಿ. ನಾನು ತುಂಬ ಮುದ್ದು ಎಂದು ಯಾರೂ ನನಗೆ ಹೊಡೆದಿರಲಿಲ್ಲ. ಸಾಕಾ ಇಷ್ಟು ಕಾರಣ? ಇಂಥ ಗಂಡನಾದರೆ ಎಷ್ಟು ಸುಂದರ ಯೋಗ್ಯನಾದರೂ ಜೊತೆಗಿರಲು ಅರ್ಹನಲ್ಲ. ನಿಮ್ಮದು ಸೊಕ್ಕಿನ ಆತಂಕದ ಸ್ವಭಾವ. ಬದುಕಿರುವವರೆಗೆ ಇಂಥ ಮನುಷ್ಯನ ಜೊತೆಯಲ್ಲಿ ಇರಲು ಸಾಧ್ಯವಿಲ್ಲ ಎಂದು ನನ್ನ ಮನಸ್ಸು ಹುಕುಂ ಕೊಟ್ಟಿತ್ತು. ಪ್ರೀತಿ ಒಂದೇ ಸಮನೆ ಅವನ ಮುಖ ನೋಡುತ್ತಾ ಸ್ಪಷ್ಟ ಮಾತುಗಳನ್ನಾಡಿದ್ದಳು. ರಾಜೀವ ಆಶ್ಚರ್ಯದಿಂದ ಬಾಪ್ರೇ, ಎಷ್ಟು ಮಾತನಾಡುತ್ತಿ ಎನ್ನುತ್ತಾ ಅವಳ ಕೈ ಹಿಡಿಯ ಬಯಸಿದ್ದ. ಅವಳು ಕೈ ಎಳೆದುಕೊಳ್ಳುವಾಗ ಬೆರಳುಗಳಲ್ಲಿ ತನ್ನ ಬೆರಳುಗಳನ್ನು ಹಾಕಿ ಮೃದುವಾಗಿ ಒತ್ತತೊಡಗಿದ.
ಅವಳು ಮುಗುಳ್ನಕ್ಕು ಅವನ ಮುಖ ನೋಡಿದಳು. ಕನ್ಸನ್ನೆಯಿಂದ ಏನಿದು ಎನ್ನುವಂತೆ. ಈ ಮನುಷ್ಯ ಅವಾಗಿನಿಂದ ಸಭ್ಯನಂತೆ ವರ್ತಿಸುವ ಪ್ರಯತ್ನ ಮಾಡುತ್ತಿದ್ದಾನೆ. ನನ್ನನ್ನು ಇಂಪ್ರೆಸ್ ಮಾಡುವ ಕಡೆಗೆ ಅವನ ಎಲ್ಲ ಲಕ್ಷ್ಯ ಇದ್ದಂತಿದೆ. ಒಟ್ಟಾಗಿದ್ದ ಕೆಲವು ಕಾಲದಲ್ಲಿ ಇದೆಲ್ಲ ಎಲ್ಲಿತ್ತು? ಸಿಡುಕು ಸಿಟ್ಟುಗಳು ಈಗ ಮಾಯವಾಗಿರುವಂತೆ, ಅಮೆರಿಕದಿಂದ ಸುಧಾರಿಸಿಕೊಂಡು ಬಂದಂತೆ. ಅವಳ ತುಟಿ ತುಸು ಅರಳಿತು. ಆದರೂ ಮುಂದೆ ಮಾತನಾಡುವ ಮನಸ್ಸಾಗಲಿಲ್ಲ, ಬೇಡವೆನಿಸಿತು. ಇನ್ನು ಹೋಗೋಣ, ನನ್ನನ್ನು ಮನೆಗೆ ಬಿಡ್ತೀರಾ ಎಂದಳು. ಬಿಡುವ, ನಿನ್ನ ಮನೆಗೆ ಬರುತ್ತೇನೆ. ಮಾಮಿಯನ್ನು ನೋಡಿ ಮಾತನಾಡಿದಂತಾಯಿತು ಎಂದ. ಅರೆ, ನಿಮ್ಮದು ವಿಚಿತ್ರವಾಗಿದೆ ಪರಿವರ್ತನೆ. ನನಗೆ ನಿನ್ನಲ್ಲಿ ಇನ್ನೂ ಮಾತನಾಡಲಿಕ್ಕಿದೆ. ಮುಂದಿನ ರವಿವಾರ ಸಂಜೆ ಸಿಗುತ್ತೇನೆ. ಪ್ರೀತಿಯನ್ನು ಮನೆ ಹತ್ತಿರ ಬಿಟ್ಟು ರಾಜೀವ ಮುಂದೆ ಹೋದ. ಬರೋದಿಲ್ವಾ ಎಂದಷ್ಟೇ ಕೇಳಿ ಒತ್ತಾಯ ಮಾಡದೆ ಅವಳು ಮನೆಗೆ ಹೋದಳು. ರಾತ್ರಿ ತಡರಾತ್ರಿವರೆಗೆ ನಿದ್ರೆ ಬರಲಿಲ್ಲ. ಅವನ ಕುರಿತು ವಿಚಾರಗಳು ಎಡಬಿಡದೆ ಬರತೊಡಗಿದವು. ಬೇಡವೆಂದರೂ ತಡೆಯದೆ ಮನಸ್ಸನ್ನು ವ್ಯಗ್ರಗೊಳಿಸಿದ್ದವು. ಅವನು ಬದಲಾಗಿದ್ದಾನೆಯೇ, ಇಲ್ಲ ಸಭ್ಯನಂತೆ ತೋರಿಸಿಕೊಳ್ಳುತ್ತಿದ್ದಾನೆಯೇ? ಅವನ ಜೊತೆಯಲ್ಲಿ ಸಂಸಾರ ಮಾಡಿದ ಮೂರು ವರ್ಷಗಳ ಅನುಭವ, ಅವನಿಲ್ಲದೆ ಕಳೆದ ಎರಡು ವರ್ಷಗಳ ಅನುಭವಗಳು ಬೇರೆಯೇ ಹೇಳುತ್ತವೆ. ಈಗ ನನ್ನನ್ನು ಇಂಪ್ರೆಸ್ ಮಾಡಲು ಹೀಗೆ ನಾಟಕವಾಡುತ್ತಿದ್ದಾನೆಯೇ? ನನ್ನನ್ನು ಕರೆದುಕೊಂಡು ಹೋಗುವ ಉದ್ದೇಶ ತಯಾರಿ ಮಾಡಿಕೊಂಡಿರಬಹುದು. ಅವನನ್ನು ಒಂದೇ ಏಟಿಗೆ ಬಿಟ್ಟು ಬಂದ ದಿಟ್ಟತನ ಅವನಿಗೆ ಅರಗಿಸಲಾಗದ ತುತ್ತಾಗಿರ್ಬೋದು. ಅವನು ನನ್ನನ್ನು ಬಿಟ್ಟು ಬಿಡುವುದರ ತಪ್ಪನ್ನು ಮಾಡಲಾರ. ನನ್ನ ಆಕರ್ಷಣೆ ತಾತ್ಕಾಲಿಕವಲ್ಲ. ಇತ್ತೀಚೆಗೆ ಶಿವಾನಂದನ ಜೊತೆಯಲ್ಲಿ ಬೆಳೆದ ಸಲಿಗೆ ಸಾಮೀಪ್ಯ ಅವಳ ವಿಚಾರ ಲಹರಿಯನ್ನೇ ಅಸ್ತವ್ಯಸ್ತಗೊಳಿಸಿತು. ತನಗೇನು ಬೇಕಾಗಿದೆ? ಮದುವೆಯೇ? ಜೋಡಿ ದೇವರು ಮಾಡುವುದಂತೆ. ರಾಜೀವ ನನಗೆ ಕರಿಮಣಿ ಕಟ್ಟಿದವನು. ಹಿಂದೂ ವಿವಾಹ ಪದ್ಧತಿಯ ಮೇರೆಗೆ ನಮ್ಮದು ಮದುವೆ ಕಾನೂನುಬದ್ಧವಾಗಿದೆ. ಅವನು ಬಿಡದಿದ್ದರೆ ಮದುವೆಯನ್ನು ನಿರಾಕರಿಸುವ ಅಧಿಕಾರ ನನಗಿಲ್ಲ. ಅವನು ವಿಚ್ಛೇದನಕ್ಕೆ ರಾಜಿಯಾಗಲಾರ. ಶಿವಾನಂದನ ಪರಿಚಯ ಇಂದು ತುಂಬ ಆಪ್ತವಾಗಿದೆ. ಪರಸ್ಪರರನ್ನು ಮಾನಸಿಕವಾಗಿ ತಿಳಿಗೊಂಡ ರೀತಿಯಲ್ಲಿ ಒಂದು ಅನಪೇಕ್ಷಿತ ರೀತಿಯ ಆಕರ್ಷಣೆ ಸೆಳೆತ ಸ್ಥಾಪಿತವಾಗಿದೆಯಲ್ಲ. ಒಂದೆರಡು ಬಾರಿ ಅವನ ಕತೆ ಕೇಳಿದ ಮೇಲಂತೂ ನನ್ನ ಹೃದಯವೇ ಕರಗಿ ಅಂತಃಕರಣ ಕಲಕಿ ಹೋಗಿತ್ತು. ಎಂಥ ಹುಟ್ಟು, ಎಂಥ ಬದುಕು! ಕುಲಹೀನನಾಗಿ ಕರ್ಣ ಮಾತ್ರ ಹುಟ್ಟಿದ್ದಲ್ಲ. ಎಷ್ಟೋ ಮಾನವ ಜೀವಿಗಳು ದುರ್ಗತಿಯ ಶಾಪಕ್ಕೆ ಒಳಗಾಗಿ ಬದುಕೆಂಬ ಭಯಂಕರ ನಿಯತಿಯೊಂದಿಗೆ ಹೋರಾಡಬೇಕಾಗುತ್ತದೆ. ಇಷ್ಟೊಂದು ಸುಂದರ ತರುಣ, ಒಬ್ಬ ಸೂಳೆಯ ಮಗ, ಖೇತಾವಾಡಿಯಲ್ಲಿ ಒಂದು ಗಲ್ಲಿಯಲ್ಲಿ ದಂಧೆ ಮಾಡುತ್ತಿದ್ದ ಒಬ್ಬ ವೇಶ್ಯೆಯ ಮಗ, ಗ್ರಾಂಟ್ ರೋಡಿನ ಹಲವಾರೆಡೆಯಲ್ಲಿ ವೇಶ್ಯಾವೃತ್ತಿಗೆ ದೂಡಲ್ಪಟ್ಟ ಎಷ್ಟೋ ನಮ್ಮೂರಿನ ದುರದೃಷ್ಟಕ್ಕೆ ಒಳಗಾದ ಹೆಣ್ಣು ಮಕ್ಕಳು ಹೇಯ ವೃತ್ತಿಯಲ್ಲಿಯೇ ಮುಂದುವರೆದು ಹಣಕಾಸು ಮಾಡಿಕೊಂಡು ತಮ್ಮ ಊರಿನಲ್ಲಿ ಮನೆಯನ್ನು ಆಸ್ತಿಯನ್ನು ಮಾಡಿಕೊಂಡು ದೇವ ದೈವಗಳಿಗೆ ಮನತುಂಬ ಖರ್ಚು ಮಾಡುತ್ತಾ ಶಿಷ್ಟರ ಸಮಾಜದಿಂದ ದೂರವಾದವರು ಎಷ್ಟೋ ಜನ ಇಲ್ಲ. ಶಿವಾನಂದ ಇಂಥವಳ ಮಗ. ತಂದೆ ಯಾರೋ ಗೊತ್ತಿಲ್ಲ. ತಾಯಿ ಸಮಾಜದ ಮರ್ಯಾದೆಗಾಗಿ ಶಿವನನ್ನು ಊರಿನಲ್ಲಿಯೇ ವಿದ್ಯಾಭ್ಯಾಸ ಗಳಿಸಲಿಕ್ಕೆ ಬಿಟ್ಟು ಅವನು ತನ್ನ ಮಗ ಎಂದು ಯಾರಿಗೂ ಪರಿಚಯವಾಗದ ರೀತಿಯಲ್ಲಿ ಬೆಳೆಸಿ ಕಾಲಾಂತರದಲ್ಲಿ ತೀರಿಕೊಂಡಳು. ಈಗ ಶಿವನಿಗೆ ಯಾರೂ ಇಲ್ಲ, ತಂದೆ ತಾಯಿ ಇಲ್ಲ, ಹೆಸರಿಲ್ಲ. ದೇವರ ಹೆಸರೊಂದಿದೆ ಶಿವ.
ಪ್ರೀತಿ ಆಫೀಸ್ನಿಂದ ಬಂದಮೇಲೆ ಮೂರು ವರ್ಷದ ಮಗಳು ಲಿಲ್ಲಿಯೊಂದಿಗೆ ಮಾತನಾಡಿ, ತಾಯಿಯೊಂದಿಗೆ ಮಾತನಾಡಿ ನಿದ್ರೆ ಬೀಳುವವರೆಗೂ ಯೋಚಿಸ್ತಾಳೆ. ಹಲವಾರು ಅಹಿತ ವಿಚಾರಗಳು ತಲೆಯನ್ನು ತುಂಬುತ್ತವೆ. ಈಗ ಮೊನ್ನೆ ರಾಜೀವ ಸಿಕ್ಕಿ ಮಾತನಾಡಿದ ಮೇಲಂತೂ ಅವಳ ಯೋಚನೆಯ ದಿಕ್ಕೇ ತಪ್ಪುತ್ತಾ ಇದೆ. ಅವಳು ತನ್ನಷ್ಟಕ್ಕೆ ಬದುಕಿಕೊಂಡಿದ್ದಾಳೆ. ಸ್ವಾತಂತ್ರ್ಯವಾಗಿ, ಯಾರ ಬೆಂಬಲವೂ ಇಲ್ಲದೆ. ಒಳ್ಳೆಯ ಉದ್ಯೋಗ ಇದೆ, ಸಂಪಾದನೆ ಇದೆ. ತಡೆಯುವವರು, ಚುಚ್ಚುವವರು, ದರ್ಪ ತೋರಿಸುವವರು, ಕಡಿವಾಣ ಹಾಕುವವರು ಯಾರೂ ಇಲ್ಲ. ಆದರೂ ಅವಳು ಮಾರ್ಗ ತಪ್ಪಿದ್ದಾಳೆಯೇ? ಜೀವನದಲ್ಲಿ ಒಂದು ಕಾಲದಲ್ಲಿ ಆದ ಹತಾಶೆಯಿಂದ ಶಾಸ್ತ್ರೋಕ್ತವಾಗಿ ಮದುವೆಯಾದ ಗಂಡಿನಿಂದ ಆತ್ಮಗೌರವಕ್ಕೆ ಧಕ್ಕೆ ಬಂತು. ಹೀನಾಯ ವ್ಯವಹಾರದಿಂದ ಮತ್ತೆ ಮತ್ತೆ ಅಪಮಾನಗೊಂಡು ಸತತ ನೋವಿಗೆ ಕಾರಣವಾಗುವ ದಿನಗಳು ಇಂದು ಇಲ್ಲ. ಆದರೆ ಇಷ್ಟೆಯೇ ಗಂಡನನ್ನು ಬಿಟ್ಟು ಬಂದುದರ ಗಳಿಕೆ? ಹೆಣ್ಣಾದವಳಿಗೆ ಈ ಗಳಿಕೆಯಿಂದ ಸಮಾಜದಲ್ಲಿ ಶಾಂತಿಯಿಂದ ಬದುಕಲು ಸಾಧ್ಯವೇ? ತಾನು ನಿರ್ಧಾರ ಮಾಡಿಕೊಂಡಿರುವ ಮದುವೆಯಾದ ಒಬ್ಬ ಹೆಣ್ಣು ಗಂಡಿನ ಆಶ್ರಯದಲ್ಲಿ ಅಸ್ವಸ್ಥತೆಯಿಂದ ಜೀವಿಸುವುದನ್ನು ತ್ಯಜಿಸಿ ಸ್ವಾತಂತ್ರ್ಯ ಮಾನಸಿಕತೆಯಲ್ಲಿ ನಿರ್ಭಯವಾಗಿ ಶಾಂತಿಯಲ್ಲಿ ಬದುಕುವ ನಿರ್ಧಾರವನ್ನು ಮಾಡಿ ಪ್ರಯತ್ನಿಸದಿದ್ದರೆ ಯಾವ ಅಪರಾಧ ಮಾಡಿದಂತಾಯಿತು? ಶಿವನ ಗೆಳೆತನದಲ್ಲಿ ಮಾಧುರ್ಯತೆ ಇದೆ, ಶಾಂತಿ ಇದೆ, ಅನ್ಯೋನ್ಯತೆ ಇದೆ. ಹಿಂದಿನ ದಿನಗಳಲ್ಲಿ ಅವಳು ಒಂದು ವಾರ ಕಾಯಿಲೆ ಬಿದ್ದಾಗ ಅವನು ದಿನವಿಡೀ ಹತ್ತಿರ ಇರುತ್ತಾ ಶುಶ್ರೂಷೆ ಮಾಡಿ ಯಾವ ಜನ್ಮದ ಪುಣ್ಯವೋ ರಾಜೀವ ಹಾಗೆ ಒಮ್ಮೆಯೂ ಮಾಡಿಲ್ಲ. ಒಮ್ಮೆ ಅತಿ ರಕ್ತಸ್ರಾವದಿಂದ ಕೆಟ್ಟ ರೀತಿಯಲ್ಲಿ ಬಳಲುತ್ತಿದ್ದಾಗ ಗಂಡನಾಗಿ ಒಂದು ತಾಸು ಬಳಿಯಲ್ಲಿದ್ದು ಸಾಂತ್ವನ ನೀಡುವವನು, ಹೆಂಡತಿಯನ್ನು ತನ್ನ ಸರಕು ಎಂದು ಭಾವಿಸಿ ಅವಳ ಭಾವನೆಗೆ ಕಾಸು ಬೆಲೆಯನ್ನು ಕೊಡದವನು ಯಾವ ರೀತಿಯ ಆಶ್ರಯವನ್ನು ಕೊಟ್ಟಾನು? ಯೋಚನೆಗೆ ಕೊನೆಯಿಲ್ಲ. ಸಾಗರದ ಅಲೆಯಂತೆ ಬರುತ್ತಾ ಇರುತ್ತವೆ. ಮನಸ್ಸಿನ ದಂಡೆಗೆ ಅಪ್ಪಳಿಸಿ ಮರಳಿ ಹೋಗುತ್ತವೆ. ಸುಮಾರು ಒಂದು ವಾರ ರಾತ್ರಿಯಲ್ಲಿ ಪ್ರೀತಿ ಎರಡು ತಾಸು ಮಲಗಿರಲಿಲ್ಲ. ಆಫೀಸ್ನಲ್ಲಿ ಕೆಲಸ ಮಾಡುತ್ತಿರುವಾಗ ಕಣ್ಣುಗಳು ಭಾರವಾಗಿ ಅಮಾಲಾಗುತ್ತಿತ್ತು. ರಾಜೀವ್ನ ಕರೆ ಬಂತು. ನಾಳೆ ಶನಿವಾರ ಎರಡು ಗಂಟೆಗೆ ಬರುತ್ತೇನೆಂದು ಹೇಳಿದ್ದ. ತುಂಬ ಮಾತನಾಡುವುದಿದೆ. ನಾಲ್ಕು ದಿನ ಮಲಗಿಲ್ಲ. ನಿನ್ನ ನೆನಪೇ ನೆನಪು ಎಂದು ಪುನಃ ಪುನಃ ಹೇಳಿದ. ಮೊನ್ನೆ ಶಿವಾನಂದ ಮಾತನಾಡಿದ ಕೆಲ ವಿಷಯಗಳು ಅವಳ ಮನಸ್ಸನ್ನು ಕಾಡಿದ್ದವು. ಅವನು ಗಂಭೀರವಾಗಿ ಹೇಳಿದ್ದ. ಪ್ರೀತಿಯವರೇ, ನಾನು ಪರಿವಾರ ಇಲ್ಲದವನು. ಒಂದು ರೀತಿಯಲ್ಲಿ ಅನಾಥ. ಸಂಪಾದನೆ ಇದೆ, ಶಿಕ್ಷಣ ಇದೆ, ಮನೆ ಇದೆ. ಅಲ್ಲಿ ನನ್ನೊಬ್ಬ ಗೆಳೆಯನನ್ನು ಬಿಟ್ಟರೆ ಯಾರೂ ಇಲ್ಲ. ನನ್ನ ಕಷ್ಟದಲ್ಲಿ, ಸುಖದಲ್ಲಿ, ನೋವಿನಲ್ಲಿ, ನಲಿವಿನಲ್ಲಿ ನಾನೇ ನಾನು. ನೀವೆಂದರೆ ನನಗಿಷ್ಟ, ತುಂಬ ಗೌರವ. ನೀನೊಂದು ಯಾರನ್ನಾದರೂ ಮದುವೆಯಾಗು, ಪ್ರೀತಿಸು, ಸರಿಯಾಗುತ್ತದೆ. ಜೊತೆಗೊಬ್ಬರು ಎಲ್ಲವೂ ಚಂದದ ಮನಸ್ಸಿನ ಹೆಣ್ಣು ಇದ್ದರೆ ನೆಮ್ಮದಿ ಇರುತ್ತದೆ. ಅವನ ಹಿನ್ನೆಲೆ ಗೊತ್ತಿದ್ದು ಪ್ರೀತಿ ಹೇಳಿದ್ಲು. ನನಗೆ ಹೆಣ್ಣು ಕೊಡುವವರು ಯಾರು? ಅಂಥವರಿಗೆ ನನ್ನ ಯಾವ ಪರಿಚಯ ಕೊಡಲಿ? ಪ್ರೀತಿಸಲು ಯಾರನ್ನು ಸಾಹಸ ಮಾಡುವಂತಿಲ್ಲ. ಅಲ್ಲದೆ ಮದುವೆಯಾಗಿ ಏನು ಸುಖ? ನಿಮ್ಮ ಪರಿಸ್ಥಿತಿ ನೋಡಿ, ಯಾವುದು ನಿಶ್ಚಿತ ಅಂತ ಅನಿಸುವುದಿಲ್ಲ. ಅವನ ಈ ಮಾತಿಗೆ ನಾನು ಏನೆಂದು ಅವನನ್ನು ಮದುವೆಯಾಗಲು ಒತ್ತಾಯಿಸಬಹುದು? ಅವನಿಗೆ ನನ್ನ ಹಾಗಿನವಳು ಬೇಕಂತೆ. ಶಿವಾನಂದನ ಗಂಭೀರ ವಿಚಾರಕ್ಕೆ ಸಮಾಧಾನ ಇಲ್ಲ. ಅವನು ಸುಂದರ ಮನಸ್ಸಿನ ಸ್ವಭಾವದ ಪ್ರೀತಿಸಬಹುದಾದ ತರುಣ. ಈ ಎರಡು ವರ್ಷಗಳು ನಮ್ಮ ಸಂಪರ್ಕ ತುಂಬ ಭಾವುಕ ಮತ್ತು ಆಪ್ತವಾಗಿದ್ದರೂ ಇದನ್ನು ಮೀರಿ ಯೋಚಿಸುವಂಥದ್ದಲ್ಲ. ನಾನು ಎಡಕತ್ತರಿಯಲ್ಲಿ ಸಿಲುಕಿಕೊಂಡವಳು. ನೇರ ದಾರಿ ಕಾಣಿಸುವುದಿಲ್ಲ.
ಗಂಡು ಎಂಬ ಒಂದು ಒಲವಿನ ಜೀವನದ ಸಾಮೀಪ್ಯ ಇಲ್ಲದೆ ಮುಂದಿನ ದೀರ್ಘಕಾಲವನ್ನು ಕಳೆಯಬಲ್ಲೆನೆ? ರಾಜೀವ್ನನ್ನು ತ್ಯಜಿಸಿ ಬಂದದ್ದಾಯಿತು. ಮದುವೆಯನ್ನು ಕಡಿದು ಬಂದಿಲ್ಲ. ಮದುವೆ ಇನ್ನೂ ಜೀವಂತವಾಗಿದೆ. ರಾಜೀವ ಅದು ಇದು ಮಾತನಾಡಿ ಅವನ ಜೊತೆ ಬರಲು ಪುಸಲಾಯಿಸಬಹುದು. ನಾನೇನು ಮಾಡಲಿ? ನನ್ನ ಎರಡು ವರ್ಷದ ಹಿಂದಿನ ಎಟಿಟ್ಯೂಡನ್ನು ತೋರಿಸಬಲ್ಲೆನೆ? ಅಥವಾ ಮನೋಬಲ ಈಗಲೂ ಇದೆಯೇ? ಭವಿಷ್ಯದ ನೆನಪಾಗಿ ಭಯವಾಯಿತು. ಬೆಳೆಯುವ ಮಗಳು, ಅವಳಿಗೆ ತಂದೆ, ಅವನಿಗೆ ಆಕೆಯನ್ನು ಕೊಟ್ಟು ಬಿಡಲೆ? ಹೀಗಾದರೆ ಅವಳು ದೊಡ್ಡವಳಾಗುವಾಗ ತಾಯಿಯನ್ನು ಕೇಳುವುದಿಲ್ವೇ? ವಿಷಯ ತಿಳಿದ ಮೇಲೆ ಅವಳಿಗೆ ನನ್ನ ಮೇಲೆ ತಿರಸ್ಕಾರದ ಮನೋಭಾವ ಬೆಳೆದರೆ? ಶಿವಾನಂದನ ಪ್ರೀತಿಯನ್ನು ಸ್ವೀಕರಿಸಿದರೂ ಜೊತೆಯಾಗಿರಲು ಸಾಧ್ಯವಾಗದು. ಅಲ್ಲಿ ಅವನನ್ನು ತಂದೆಯ ಜಾಗದಲ್ಲಿ ಗಣಿಸಲಾರಳು. ಎಷ್ಟೊಂದು ಸಂದಿಗ್ಧ ಜೀವನ ಹೀಗಾದದ್ದು ನನ್ನ ತಪ್ಪು ನಿರ್ಧಾರದಿಂದಲೇ ಎನ್ನಲೆ? ನಮ್ಮ ಸಮಾಜದಲ್ಲಿ ಗಂಡನಿದ್ದು ಯಾವುದೇ ಕಾರಣಕ್ಕೆ ಬಿಟ್ಟು ಬಂದ ಹೆಣ್ಣು ತಾನೇ ದೂಷಣೆಗೆ ಭಾಜನವಾಗುತ್ತಾಳೆ. ಬದುಕು ದುಃಖಕರವಾಗುತ್ತದೆ. ರಾಜೀವ? ಅವಳ ಯೋಚನಾ ಭಂಗವಾಯಿತು. ಜವಾನ ದಪ್ಪ ದಪ್ಪ ಫೈಲ್ಗಳನ್ನು ಎತ್ತಿಕೊಂಡು ರೂಮಿನ ಮೂಲ ಒಳಹೊಕ್ಕು, ಮೇಡಮ್, ಕ್ಲೈಮಿನ ಫೈಲ್ಗಳು ಬೇಗ ನೋಡಿ ಅಭಿಪ್ರಾಯ ಕೊಡಬೇಕಂತ ಬಾಪಟ್ ಸರ್ ಹೇಳಿದರು ಎಂದು ಮೇಜಿನ ಮೇಲಿಟ್ಟು ಹೋದ. ರಾಜೀವನ ಫೋನ್ ಬಂತು. ಎರಡು ಗಂಟೆಗೆ ಬರ್ತೇನೆ, ನಂತರ ಲಂಚ್ ಮಾಡೋಣ ಎಂದ. ಪ್ರೀತಿಯ ತುಟಿಯಲ್ಲಿ ವಿಚಿತ್ರ ನಗೆ, ಮನಸ್ಸಿನಲ್ಲಿ ಗೊಂದಲ. ಕತ್ತು ಎತ್ತಿ ಶೂನ್ಯವನ್ನು ನೋಡಿದ್ಲು. ಇಂದು ಅವಳು ತುಸು ಎಚ್ಚರದಿಂದಲೇ ಚಂದದ ಸೀರೆ ಉಟ್ಟಿದ್ಲು. ಕೂದಲನ್ನು ಕ್ಲಿಪ್ ಹಾಕಿ ಬೆನ್ನಲ್ಲಿ ಇಳಿಬಿಟ್ಟಿದ್ಲು. ಮುಖಭಾವವನ್ನು ಹೂನಗೆಯಿಂದ ಬೆಳಗಿಸಿದ್ಲು. ತಾನು ಹೆಚ್ಚು ಚಂದ ಕಾಣಬೇಕು ಎಂಬ ಚಪಲ ಇದ್ದಂತೆ ಫೈಲ್ಗಳನ್ನು ತೆರೆದು ಓದತೊಡಗಿದಳು. ಒಂದು ಬಗೆಯ ನಿಗೂಢ ಆತುರ ಅವಳ ಧ್ಯಾನವನ್ನು ಸೆರೆಹಿಡಿದಂತೆ. ಎರಡು ಗಂಟೆಗೆ ಸರಿಯಾಗಿ ರಾಜೀವ ಕಾಣಿಸಿಕೊಂಡ. ಬಾಗಿಲು ದೂಡಿ ರೂಮಿನೊಳಗೆ ಬಂದು ಹಲೋ ಮೇಡಮ್ ಎಂದ. ಅವಳು ಕತ್ತೆತ್ತಿ ಹಾಯ್, ಬನ್ನಿ ಎಂದು ಕೂರಲು ಕುರ್ಚಿ ತೋರಿಸಿದಳು. ವಾವ್, ಎಷ್ಟು ಸ್ಮಾರ್ಟ್ ಆಗಿದ್ದಾನೆ ರಾಜೀವ. ನಾನು ಮೇಡಮ್ ಅಲ್ಲ, ಪ್ರೀತಿ ಎಂದು ಕರೆದರೂ ಆಗ್ಬೋದು. ಚಾಳಿನವಳು ಎಂದರೂ ನನಗೆ ಆಪತ್ತಿಲ್ಲ. ಪ್ರೀತಿ, don't be silly, ನೀರು ಕುಡಿಸು ಎಂದ. ತಾನು ಕುಡಿದಿದ್ದ ತಂಪು ನೀರಿನ ಬಿಸ್ಲರಿಯನ್ನು ಕೊಟ್ಲು. ಅವನು ನೀರು ಕುಡಿಯುವಾಗ ಅವಳು ಶಿವಾನಂದನಿಗೆ ಫೋನಿಸಿ ರೂಮಿಗೆ ಬರಲು ಹೇಳಿದ್ಲು. ರಾಜೀವ, ಶಿವಾನಂದ ಯಾಕೆ ಇಲ್ಲಿ ಎಂದ. ನಿಮಗೆ ಪರಿಚಯ ಮಾಡಿಸ್ತೇನೆ, is very lovely person. ಅಷ್ಟರಲ್ಲಿ ಅವನು ನಾಕ್ ಮಾಡಿ ಒಳಬಂದು ಹಲೋ ಎಂದು ರಾಜೀವನ ಕೈಕುಲುಕಿ ಪಕ್ಕದ ಕುರ್ಚಿಯಲ್ಲಿ ಕುಳಿತು, ಏನು ಮೇಡಮ್ ವಿಶೇಷ? ರಾಜೀವ್ ಸರ್, ನಾನು ಶಿವ ಎಂದು ಪರಿಚಯ ಹೇಳಿದ. ಶಿವಾನಂದ ಅಡ್ವೊಕೇಟ್ ಮತ್ತು ವಿಮಾ ಕಂಪನಿಯ ಲೀಗಲ್ ಅಡ್ವೈಸರ್. ಇವರು ರಾಜೀವ, ನಿಮಗೆ ಗೊತ್ತಿದೆ. ನಾವೊಂದು ಮಹತ್ವದ ಕೆಲಸದ ನಿಮಿತ್ತ ಹೊರಗೆ ಹೋಗ್ತಿದ್ದೇವೆ. ನಾವು ಸೋಮವಾರ ಭೇಟಿಯಾಗುವ ಎಂದು ಶಿವನಿಗೆ ಮುಗುಳ್ನಗೆಯಿಂದ ಹೇಳಿದಳು. ಶಿವಾನಂದ ರೂಮಿನಿಂದ ಹೊರಟು ಹೋದ. ಸ್ವಲ್ಪ ಹೊತ್ತಿನ ನಂತರ ಅವರಿಬ್ಬರು ಆಫೀಸ್ ಬಿಟ್ಟು ಹೊರಗೆ ಕಾರಿನತ್ತ ನಡೆದರು. ಪ್ರೀತಿ, ಎಲ್ಲಿ ಹೋಗುವ ಹೇಳು? ಬೇಕಾದಲ್ಲಿ ಕರೆದುಕೊಂಡು ಹೋಗಿ, ಕರೆದವರು ನೀವೇ. ಅಂಧೇರಿಯಲ್ಲೊಂದು ಬನಾನಾ ಲೀಫ್ ಅಂತ ವೆಜ್ ಹೋಟೆಲ್ ಇದೆ, ನಿಮಗೆ ತುಂಬ ಹಿಡಿಸಬಹುದು. ಯಾಕೆ? ನಾನು ಶ್ರೀ ಸಾಮಾನ್ಯಳು ಎಂದ. ನಿಮ್ಮ ಥರದ ಆಹಾರ ನನ್ನಿಂದ ಅರಗದು ಎಂದ. ಮತ್ತೆ ನೀವು ಅಂತಸ್ತು ತೋರಿಸಬೇಡಿ ರಾಜೀವ್. ಎಲ್ಲಿಗಾದರೂ ಸೈ, ಹೋಗುವ. ಕಾರಿನಲ್ಲಿ ಪಕ್ಕಪಕ್ಕದಲ್ಲಿ ಕುಳಿತು ಓಡಿಸುವಾಗ ಅದು ಇದು ಮಾತನಾಡಿಕೊಂಡರು. ನೀನು ನನ್ನನ್ನು ಬಿಟ್ಟು ಹೋದದಕ್ಕೆ, ಇಷ್ಟು ಕಾಲ ಮರಳುವ ಮನಸ್ಸನ್ನೇ ಮಾಡದಕ್ಕೆ ನನಗೆ ಬೇಸರವಿಲ್ಲ.
ಮಾತನಾಡಲಿಲ್ಲ ಎಂದು ಬೇಸರ ಮಾತ್ರ. ನೀನು ಈ ಥರ ಎಂದು ಬರಿದ ಲಹರಿಯಲ್ಲೇ ಮನೆ ಬಿಟ್ಟು ಹೋದುದರ ಗುಟ್ಟು ನನಗಿನ್ನೂ ತಿಳಿದಿಲ್ಲ. ನಾನು ಈ ಕುರಿತು ತಲೆ ಕೆಡಿಸಿಕೊಳ್ಳಲೂ ಇಲ್ಲ. ನಾನು ಒಮ್ಮೆ ಕರೆದರೆ ನೀನು ಮರಳಿ ಬರುತ್ತೀ ಎಂದು ನನಗೆ ಗೊತ್ತಿತ್ತು. ಪ್ರೀತಿ ಓರೆನೋಟದಿಂದ ಅವನ ಮುಖ ನೋಡಿದಳು. ನಿಮ್ಮದು ಈಗಲೂ ಅಹಂ ಭರವಸೆ. ಇಂದು ನೀವು ನನ್ನನ್ನು ನಿಮ್ಮ ಜೊತೆ ಬರಲು ಹೇಳುವವರಿದ್ದೀರಾ? ಹಾಗಾದರೆ ರಾಜೀವ್ ಕೇಳಿ, ಶಿವಾನಂದ ನಿಮಗೆ ಇಡಿಸಿದ್ನಾ? ಅಂದರೆ ನಿನಗವ ಇಷ್ಟವಾ? ಮದುವೆ ಆಗ್ತೀಯಾ? ಇಲ್ಲ, ಮದುವೆಯಲ್ಲಿ ನನಗೆ ನಂಬಿಕೆ ಇಲ್ಲ. ಎಂಥ ದಿಮಾಕಿನ ಗಂಡ ಸಿಗುತ್ತಾನೆಂದು ಯಾವ ಗ್ಯಾರಂಟಿಯೂ ಇಲ್ಲ. ನಿಮ್ಮನ್ನೇ ನೋಡಿ, ಹೆಂಡತಿಯ ಭಾವನೆ ನೋವುಗಳ ಬಗ್ಗೆ ನಿಮಗೇನಾದರೂ ಗೊತ್ತೇ? ಮತ್ತೇನು ಮಾಡ್ತಿ? ಅವನ ಜೊತೆ ಇರ್ತೀಯಾ? ಲಿವ್ ಇನ್ ಟುಗೆದರ್ ಎಂಬಂತೆ. ಏನು ಪ್ರೀತಿ, ಮೂರ್ಖತನ ಮಾತನಾಡುತ್ತಿ? ನಿನ್ನ ಗಂಡ ನಾನು ಇನ್ನೂ ಇದ್ದೇನಲ್ಲ. ನಾನು ಡೈವರ್ಸ್ ಕೊಡುವ ತನಕ ನೀನು ಪರಪುರುಷನ ಕುರಿತು ಯೋಚಿಸುವಂತೆಯೇ ಇಲ್ಲ. ಆದರೆ ನಿನಗೆ ಅವನೇ ಇಷ್ಟ. ನಾನು ಸುತರಾಂ ಬೇಡ ಎಂದಾದರೆ ಡೈವರ್ಸ್ ಕೊಡ್ತೇನೆ, ನೀವು ಸುಖವಾಗಿರಿ ಎನ್ನುತ್ತಾ ಅವಳ ಆ ಸುಂದರ ಮುಖ ಕಣ್ಣುಗಳನ್ನು ನಿರೂಕಿಸಿದ. ತನ್ನ ಕಣ್ಣಿನ ಬಿಸಿಯು ಹೆಚ್ಚಿದಂತೆ ಭಾಸವಾಗಿ ಮಾತು ನಿಲ್ಲಿಸಿದ. ನಂತರ ಊಟ ಮುಗಿಸಿ ಕಾರಿನಲ್ಲಿ ಕೂರುವ ಮೊದಲು ರಾಜೀವ ಪ್ರೀತಿಯನ್ನು ಬಿಗಿಯಾಗಿ ಅಪ್ಪಿಕೊಂಡ. ಕದ್ದು ಮುದ್ದು ಕೊಟ್ಟ. ಅವಳು ಕೊಸರಿಕೊಳ್ಳಲಿಲ್ಲ. ಅವಳ ಕಣ್ಣೀರು ಇಳಿದು ಬಂದು ಅವನ ಎದೆಯನ್ನು ತೇವಗೊಳಿಸಿತು. ರಾಜೀವ ಅವಳ ಕಿವಿಯಲ್ಲಿ, I need you Preethi, please come back ಮೃದುವಾಗಿ ಉಸುರಿದ. ಧನ್ಯವಾದಗಳು ಸ್ನೇಹಿತರೆ, ನನ್ನ ಕತೆ ಕೇಳಿದ್ದಕ್ಕಾಗಿ.